ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಇಂದಿನ ಹೀಗೂ ಇರಬಹುದೇ ಸರಣಿಯಲ್ಲಿ ಮತ್ತೊಂದು ವಿಷಯ, ಮನೆಯಲ್ಲಿ ಗರ್ಭಿಣಿಯರಿರುವಾಗ ಹೊಸ ಮನೆಯನ್ನು ಕಟ್ಟಬಾರದು, ಮನೆಯಲ್ಲಿ ಬಾಣಂತಿಯರಿರುವಾಗ ಹೊಸ ಮನೆಯನ್ನು ಕಟ್ಟಬಾರದು. ಇದಕ್ಕೆ ಕಾರಣ ಏನಿರಬಹುದು? ಇದು ಸಾಕಷ್ಟು ವರ್ಷಗಳಿಂದ ಬಂದಿರುವಂಥ ಪದ್ಧತಿ ಎಂದು ಎಲ್ಲರೂ ಅನುಸರಿಸುತ್ತಲೇ ಇರುತ್ತಾರೆ. ಈ ಪದ್ಧತಿ ಪ್ರಾರಂಭವಾಗಿದ್ದು ನೂರು ವರ್ಷನೋ ಇನ್ನೂರು ವರ್ಷನೋ ಗೊತ್ತಿಲ್ಲ ನನಗೂ ಸಹಿತ, ಅಂತೂ ಹಳೆಯ ಕಾಲದಿಂದಲೂ ಬಂದಿರುವಂತಹ ಪದ್ಧತಿ ಎಂದು ಎಲ್ಲರೂ ಹೇಳುತ್ತಾರೆ, ಎಲ್ಲರೂ ಅದನ್ನೇ ಪಾಲಿಸುತ್ತಾರೆ. ಅಂದಿನ ದಿನಗಳಲ್ಲಿ ಈಗಿದ್ದಂತೆ ಎಲ್ಲ ಕಡೆಗೂ ವೈದ್ಯರು ಸಿಗುವಂತಹ ಅವಕಾಶಗಳಂದಿರಲಿಲ್ಲ, ಅಷ್ಟು ವೈದ್ಯರ ಸಂಖ್ಯೆಯೇ ಇರಲಿಲ್ಲ. ಪ್ರತಿಯೊಂದಕ್ಕೂ ಸಹಿತ ವೈದ್ಯರಲ್ಲಿ ತೋರಿಸಬೇಕೆಂದರೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವಾಹನದ ವ್ಯವಸ್ಥೆ ಇಲ್ಲದಿದ್ದರೂ ಸಹಿತ ಚಕ್ಕಡಿಯನ್ನು ಮಾಡಿಕೊಂಡು ಅಥವಾ ನಡೆದುಕೊಂಡೇ ಹೋಗಿ ವೈದ್ಯರನ್ನು ಸಂಪರ್ಕಿಸಬೇಕಾದ ಸಂದರ್ಭವಿತ್ತು. ಈ ಗರ್ಭಿಣಿಯರು, ಬಾಣಂತಿಯರು ಇವರ ದೇಹ ತುಂಬ ಸೂಕ್ಷ್ಮವಾಗಿರುವುದರಿಂದ ಅಂತಹ ಸಂದರ್ಭದಲ್ಲಿ ನೀವು ಮನೆಯನ್ನು ಪ್ರಾರಂಭಿಸಿದರೆ, ಮನೆಯಲ್ಲಿ ರಿಪೇರಿ ಕೆಲಸವನ್ನು ಮಾಡಿದರೆ ಅಲ್ಲಿ ಉಂಟಾಗುವಂಥ ಧೂಳಿನಿಂದ, ಗಲೀಜಿನಿಂದ ಆರೋಗ್ಯ ಹಾಳಾಗಿ ಮಗುವಿಗೆ, ಬಾಣಂತಿಯರಿಗೆ ತೊಂದರೆ ಆಗಬಹುದು ಎನ್ನುವ ಉದ್ದೇಶದಿಂದ ಈ ಪದ್ಧತಿಯನ್ನು ಮಾಡಿರಬಹುದು. ಈಗಿನ ವ್ಯವಸ್ಥೆಗಳು ಎಲ್ಲ ರೀತಿಯಲ್ಲೂ ಅನುಕೂಲವಾಗುವ ರೀತಿಯಲ್ಲಿ ಇರುವುದರಿಂದ ಅವರವರ ಅನುಕೂಲಕ್ಕೆ ತಕ್ಕಂತೆ ಮಾಡಿಕೊಳ್ಳಬಹುದು. ಆದರೂ ಸಹಿತ ಈ ಪದ್ಧತಿಗೆ ಇದೊಂದು ಕಾರಣವಿರಬಹುದೇ ಎಂದು ನನ್ನ ಅನಿಸಿಕೆ. ನೀವು ಚಿಂತಿಸಿ. ಒಂದು ಸೂರಿನಲ್ಲಿ ಎರಡು ಒಲೆ ಇರಬಾರದು ಎನ್ನುವುದೂ ಸಹಿತ ಒಂದು ನಾಣ್ಣುಡಿ ಅಥವಾ ಗಾದೆ ಮಾತು ಅಥವಾ ನಂಬಿಕೆ. ಹಾಗಾದರೆ ಈ ಒಂದು ಸೂರಿನಲ್ಲಿ ಎರಡು ಒಲೆ ಇರಬಾರದು ಎನ್ನುವುದರ ಅರ್ಥ ಏನು? ಒಂದು ಮನೆಯಲ್ಲಿ ಮೊದಲ ಅವಕಾಶ ಆಗ್ನೇಯಕ್ಕೆ ಇರುತ್ತದೆ, ಎರಡನೆಯ ಅವಕಾಶ ವಾಯವ್ಯಕ್ಕೆ ಇರುತ್ತದೆ. ಉತ್ತರ ಮತ್ತು ಪಶ್ಚಿಮಕ್ಕೆ ರಸ್ತೆ ಇದ್ದಾವಾಗ ಆಗ್ನೇಯಕ್ಕೆ ಅಡುಗೆ ಮನೆಯನ್ನು ಮಾಡಬೇಕಾಗುತ್ತದೆ. ದಕ್ಷಿಣ ಮತ್ತು ಪೂರ್ವಕ್ಕೆ ರಸ್ತೆ ಇದ್ದಾವಾಗ ವಾಯವ್ಯಕ್ಕೆ ಅಡುಗೆ ಮನೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಸೊ ಅಲ್ಲಿ ಎರಡನೇ ಅವಕಾಶ ಇರುವುದೇ ಇಲ್ಲ.
ಪೂರ್ವಕ್ಕೆ ರಸ್ತೆ ಇದ್ದರೆ ವಾಯವ್ಯಕ್ಕೆ ಮಾಡಬೇಕು, ದಕ್ಷಿಣಕ್ಕೆ ರಸ್ತೆ ಇದ್ದರೆ ವಾಯವ್ಯಕ್ಕೆ ಅಡಿಗೆ ಮಾಡಬೇಕು, ಉತ್ತರಕ್ಕಿದ್ದಾವಾಗ ಆಗ್ನೇಯಕ್ಕೆ ಮಾಡಬೇಕು, ಪಶ್ಚಿಮಕ್ಕಿದ್ದಾವಾಗಲೂ ಸಹಿತ ಆಗ್ನೇಯಕ್ಕೆ ಅಡಿಗೆ ಮನೆಯನ್ನು ಮಾಡಬೇಕು. ಈ ಅರ್ಥದಿಂದಲೇ ಒಂದು ಸೂರಿನಲ್ಲಿ ಎರಡು ಒಲೆ ಇರಬಾರದು ಎಂದು ಹೇಳುತ್ತಾರೆ. ಆದರೆ ಇಂದಿನ ಜನ ತುಂಬ ಜಾಣರಾಗಿರುವುದರಿಂದ ತುಂಬ ಜಾಣರಾಗಿರುವುದರಿಂದ ಎರಡು ಇರಬಾರ್ದ, ಮೂರು ಮಾಡೋಣ, ನಾಲ್ಕು ಮಾಡೋಣ ಅನ್ನುವಂಥ ಪದ್ಧತಿಯನ್ನು ಅಳವಡಿಸಿಕೊಳ್ತಾ ಹೋಗ್ತಾರೆ. ಶಬ್ದಗಳಿಗೆ ಅರ್ಥವನ್ನು ಹುಡುಕುವುದರ ಬದಲಾಗಿ ಅದರ ಭಾವಾರ್ಥಗಳಿಗೆ ಅರ್ಥಗಳನ್ನು ಹುಡುಕಿಕೊಂಡು ವಾಸ್ತುವನ್ನು ಅಳವಡಿಸಿಕೊಂಡು ಜೀವನವನ್ನು ನೆಮ್ಮದಿಯಾಗಿ ಕಟ್ಟಿಕೊಳ್ಳಿ. ಇದು ನನ್ನ ಪ್ರಾರ್ಥನೆ. ಒಂದು ಸಾರಿ ತಾವೂ ಸಹ ಚಿಂತಿಸಿ, ಇದು ಹೀಗಿರಬಹುದೇ ಎಂದು.